ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಮುಂಜಾನೆ ಬಂದ್ರಿ ಸರ 10 ಗಂಟೆಗೆ. ಏನು ನಾಷ್ಟಾ ಮಾಡಿಲ್ಲ, ಒಂದು ಚಹಾ ಕುಡ್ದಿಲ್ಲ, ಮಲ್ಕೊಂಡಿದ್ದು. ಎದ್ದು ಕುಂತಿದ್ದೇವೆ ಅಷ್ಟೇ ಸರ್. ಬಂದವ್ರನ್ನ ಒಂದು ನಾಲ್ಕೈದು ಜನ ವಕೀಲ್ ಟೈಪ್ ಕೋರ್ಟ್ ಹಾಕೊಂಡು ಬಂದ್ರು ಸರ್. ಈ ನಾಲ್ಕು ಜನ ಪೊಲೀಸರು ಬಂದ್ರು. ಆಮೇಲೆ ಬಾಕಿದವ್ರು ಬ್ಯಾಂಕ್ನವ್ರ ಯಾರ ಒಂದು ಐದಾರು ಜನ ಸರ್, ಒಂದು 10 ಜನ ಇರ್ಬೋದು ಸರ್ ಅವ್ರೆಲ್ಲರೂ ಕೂಡಿ ಬಂದವ್ರನ್ನ ನಮ್ಗೆ ಟೈಮಿಂಗ್ ಸಕಟ್ ಕೊಡಾಕಿಲ್ಲ ಸರ್. ಅವ್ರು ಬಂದ ನಿಮ್ಮ ಮನೆ ಸೀಸ್ ಆಗೈತಿ ಹಂಗೆ ಹಿಂಗೆ ಅಂತೇಳಿ ಸಾಮಾನೆಲ್ಲ ನೀವು ಸಾಮಾನು ಸಕಟ್ ಹಿಡಿಗೊಡ್ಲಿಲ್ಲ ಸರ್. ಕೂಸುನ್ ತಗೊಂಡು ನೀವು ಹೊರಗೆ ನಡ್ರಿ ಅಂತ ಹೇಳಾಕತ್ರ ಸರ್. ಅಜ್ಜಿ ಒಬ್ಬಾಕಿ ಪೇಷಂಟ್ ಇದ್ಲ ಅಂದ್ರೆ ಆಕಿನ ಅಡ್ಮಿಟ್ ಮಾಡೇ ಮೊನ್ನೆ ಕರ್ಕೊಂಬಂದಿದ್ದೇವೆ ಸರ್ ನಾವು ಅವ್ರನ್ನೂ ಸಕಟ ಹೊರಗೆ ಹಾಕ 5 ನಿಮಿಷ ನಿಂದ್ರಗೊಡವಾರ ಸರ್. ಎಲ್ಲರೂ ಹೊರಗೆ ಬಿದ್ದು ಹೋಗ್ರಿ, ಹೊರಗೆ ಬಿದ್ದು ಹೋಗ್ರಿ ಅಂತೇಳಿ ನಿಂತು ಬಿಟ್ಟಿದ್ದಾರೆ ಸರ್ ಅವರು. ಅದಕ್ಕೆ ಮತ್ತೇನು ಮಾಡಿದ್ದು, ಅಲ್ಲಿಂದ ನಮ್ಗೆ ಟೈಮಿಂಗ್ ಸರ್ 10 ನಿಮಿಷ ಟೈಮ್ ಕೊಟ್ರೆ ಅಷ್ಟ ನಾವು ಸಾಮಾನು ತೊಗೊಂಡು ಎಲ್ಲ ಹೊರ ಬೀಳ್ತೇವೆ, ಇಲ್ರಕ ಬೀಳಕ್ಕೆ ಆಗಂಗಿಲ್ಲ ರೀ ನಮಗಂತ ಹೇಳ್ದು ಆ 10 ನಿಮಿಷ ಟೈಮಿಂಗ್ ಕೊಟ್ಟರು. ಎಲ್ಲ ಸಾಮಾನು ತೆಗೆದು ಹೊರಗೆ ಇಟ್ಟಿದ್ದೇವ್ರಿ ಸರ್. ಪಾಪುನ ಎಲ್ಲಿ ತೊಗೊಂಡು ಹೋಗಿ ಕುಂಡ್ರೋ ಸರ್ ನಾವು? ಈ ಥರ ಚಾವಿ ಹಾಕೊಂಡು ಹೋದ್ರ ಪಾಪುನ್ ತೊಗೊಂಡು ಎಲ್ಲಿ ಹೋಗಿ ಕುಂಡ್ರೋದು? ಮಲಿ ಹಾಲು ಎಲ್ಲಿ ಕುಡ್ಸೋದು ಸರ್? ಅದು ಪಾಪುಗ ಇದ್ದಿದ್ದು ಡಾಕ್ಯುಮೆಂಟ್ಸ ಪಾಪುಗ 8 ತಿಂಗ್ಳದಾಗ ಡಿಲೆವರಿ ಆಗೈತೆ ಅಂತ ಹೇಳಿ ಕಾಜ್ನ್ಯಾಗ ಇಟ್ಟಿದ್ರು ಸರ್. ಅದ್ರ ಡಾಕ್ಯುಮೆಂಟ್ಸ, ಔಷಧ, ನನ್ನ ಔಷಧ ಡಾಕ್ಯುಮೆಂಟ್ಸ ಎಲ್ಲ ಒಳಗೆ ಅದಾವ ಸರ್. ಅವ್ನು ತಗೋತೇನೆ ಬಾಗ್ಲ ತೆಗಿ ಅಂತಂದ್ರೆ 5 ನಿಮಿಷ ಬಾಗ್ಲ ತೆಗಿಲಿಲ್ಲ ಸರ್ ಅವ್ರು.
ಮನುಷ್ಯತ್ವ ಮರ್ತು.
ಹಾಂ, ಆ ಥರ ಮಾತಾಡ್ರೆ ಹೆಂಗೆ ಸರ್? ಒಂದು ಹೆಣ್ಣಿನ ಮನ್ಸು ಅರ್ಥ ಮಾಡ್ಕೋದಿಲ್ಲ ಅಂದ್ರೆ ಅವರು ಒಂದು ಹೆಣ್ಣೆ ಇರ್ತಾರೆ ಇಲ್ಲೋರಿ ಸರ್.
ಹಿಂಗೆ ನ್ಯಾಯಕ್ಕಿಲ್ಲ.
ಇಲ್ಲ, ಊಟ ಇಲ್ಲ, ಏನಿಲ್ಲ ಮನೆ.
ಮುಂಜಾನೆಯಿಂದ ನಾನು ಎರಡು ಮಕ್ಳು ಊಟ ಇಲ್ಲ ಸರ್. ಆ ಸಣ್ಣ ಪಾಪುಗೆ ಹಾಲು ಕುಡಿಸ್ಬೇಕಂದ್ರೂ ನಮಗೂ ಹೊಟ್ಟೆ ಕೂಳಿಲ್ಲ ಸರ್. ಮುಂಜಾನೆಯಿಂದ 10 ಗಂಟೆದಿಂದ ಏನೂ ತಿಂದಿಲ್ಲ ಸರ್. ಮಾಡಿ ತಿನ್ನೋದರೇ ಎಲ್ಲಿ ಸರ್? ಏನು ಐತಿ ಜಾಗ ಐತಿ ಸರ್ ಮಾಡಿ ತಿನ್ನಕ?
ಇನ್ನು ಲೋನ್ ಕಟ್ತನಂದ್ರೂ.
ಹಾಂ, ಲೋನ್ ಕಟ್ಟಾಕ ಅಂದ್ರೆ ಸರ್ ನಡಕ ನಾನು ಡಿಲೆವರಿ ಆಗೋಕ್ಕಿಂತ ಒಂದು 15 ದಿವ್ಸದ ಹಿಂದೆ ಹೋಗಿದ್ದು ಸರ್ ನಾವು. ಆಮೇಲೆ ಅವ್ರು ಏನು ಅನ್ನಕತ್ರು ಕೇಳ್ದು ಸರ್ ನಾವು 3 ಲಕ್ಷ ರೂಪಾಯಿ ತುಂಬ್ತೇವು, ಕ್ಲೋಸ್ ಮಾಡ್ಕೋತೇನಂದ್ರೆ ಹಂಗ್ರಿ ಸರ. ಮತ್ತು ನೀವು ಎಲ್ಲಾನು ಕ್ಲೋಸ್ ಮಾಡಾಕಂದ್ರೆ ನಮ್ಮ ಪರಿಸ್ಥಿತಿ ಈ ಥರ ಐತಿ. ನಮ್ಮ ಪಪ್ಪ ನೋಡ್ರ ಕೈ ದುಡಿಮೆ ಮಾವ್ರ. ಆಮೇಲೆ ಅದ್ರಾಗ ನಾವು ಇಷ್ಟು ತುಂಬ್ಕೋತೇವೆ ಅಂದ್ರೆ ತುಂಬ್ತೇವ್ರಿ ಸರ್ ಅಂತ ಸ್ಟೇಟ್ಮೆಂಟ್ ಕೊಡಂತ ಕೇಳಿದ್ರು ಸರ್. ಸ್ಟೇಟ್ಮೆಂಟ್ ಕೇಳಕ್ಕೆ ಹೋದ್ರೆ ಅದ್ರ ಸ್ಟೇಟ್ಮೆಂಟ್ದು ಅಮೌಂಟ್ ತುಂಬ ಅಂತ ಹೇಳ್ತಾರೆ ಸರ್. 5 ಲಕ್ಷ ರೂಪಾಯಿ ತುಂಬಿರ ಸ್ಟೇಟ್ಮೆಂಟ್ ಕೊಡ್ತೇವು, ಹಂಗೆ ಹಿಂಗೆ ಬೇಕಾದಂಗೆ ಮಾತಾಡ್ತಾರೆ ಸರ್ ಅವ್ರು.
ಈಗ
ಹ್ಞೂ.
ಈಗೇನ ಏನ್ ಈಗ ಏನು ಸರ್ಕಾರಕ್ಕೆ ಏನು ನೀವು ಜಿಲ್ಲಾಡಳಿತ?
ನಮ್ಮ ಸರ್ಕಾರದಿಂದ.
ಅವ್ರನ್ನ ಚಾವಿ ಹಾಕಿ ಬಿಟ್ಟಿದ್ರಿ ಸರ್. ಹೊಟ್ಟಿಗೆ ಏನರ ಮಾಡಿ ಹಾಕ್ತೇವೆ ರೀ, ಬಾಣಂತನ ಅದಾಳ ಅಂತಂದ್ರು ಕೇಳಿಲ್ಲ ರೀ. ಹೊಲಸು ಹೊಲಸು ಬೈತಾರೆ ರೀ. ಹೊಟ್ಟಿಗೆ ಏನು ತಿಂತೇರಿ, ಸಗಣ ತಿಂತೇರಿ, ಅದನ್ನು ತಿಂತೇರಿ, ಇದನ್ನು ತಿಂತೇರಿ ಅಂತೇಳಿ ಮೈ ಮ್ಯಾಗ ಏರೇರ್ಕೊಂಡು ಬರ್ತಾರೆ ಹೆಂಗಸ್ರಿಗೆ ಎಲ್ಲ ರೀ. ನಾವು ಒಬ್ಬರೇ ಇರ್ತೇವೆ ರೀ ಮನ್ಯಾಗ ರೀ, ಅಂಥ ಟೈಮ್ದಾಗ ಬರ್ತಾರೆ ರೀ.
ಎಷ್ಟು ಮಗು, ಎಷ್ಟು ಬಾಣಂತಿ, ಎಷ್ಟು ದಿನ ಆಯ್ತು ಮಗಳ ಹೆರಿಗೆ ಆಗೈತೆ?
ಅಲ್ಲ, ಎಷ್ಟು ಸೀಸ್ ಅದು?
ಡಿಲಿವರಿ ಆಗಿ ಈಗ ಒಂದು ತಿಂಗ್ಳಾತು ರೀ.
ಒಂದು ತಿಂಗಳ ಮಗು.
ಹ್ಞೂ ರೀ. ಎಲ್ಲಿ ಹಾಲು ಕುಡ್ಸೋದು, ಎಲ್ಲಿ ಬಾಣಂತಿಗೆ ಮಾಡಿ ಹಾಕೋದು ರೀ, ಏನೂ ತಿಳಿಯೋದಿಲ್ಲ ರೀ ನಮಗೆ.
ಈಗೆಲ್ಲ ಹೊರಗೆ,
ಹೊರಗೆ ಐತ್ರಿ, ಹೊರಗೆ ಎಲ್ಲ ಸಾಮಾನು ಹೊರಗೆ ಒಗದಾರ ರೀ.
ಈ ರಾತ್ರಿ ಎಲ್ಲ ಹೊರಗೆ ತೆಗಿಬೇಕು ಏನು?
ಹಾಂ, ಹೊರಗೆ ತೆಗಿಬೇಕು ರೀ ಮಕ್ಕಳನ್ನ ಕರ್ಕೊಂಡು. 3 ಮಕ್ಳು ಅದಾವೆ ರೀ, ಸಣ್ಣ ಸಣ್ಣ ಬಾಣಂತಿ ರೀ.
ಏನು ನೋಟಿಸ್ ಅದು ಕೊಟ್ಟಿದ್ದೀರಣ್ಣ?
ನೋಟಿಸ್ ಅದು ಏನು ಕೊಟ್ಟಿಲ್ಲ ರೀ ಸರ್. ಅವ್ರು ಸಡನ್ನಾಗಿ ಬಂದವ್ರು ನನ್ನ ಬಾಗ್ಲನ ಹಾಕಿ ಬಿಟ್ಟಾರ, ಚಾವಿನ ಲಾಕ್ ಮಾಡ್ಯಾರ ರೀ.
ಅವ್ರ ಟೈಮ್ ಅದು ಏನು ಕೇಳಲಿಲ್ಲ ನೀವು?
ಏನು ಟೈಮ್ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿರಿ, ಸಾಮಾನು ತಕೋತೇವೆ ಅಂದ್ರೆ ಕೇಳಿಲ್ಲ ರೀ ಅವ್ರು. ಸಡನ್ನಾಗಿ ಬಂದಾರ, ನನ್ನ ಸಾಮಾನು ತೆಗೆದು ಹೋಗೋದು ಚಾವಿ ಹಾಕಿಬಿಟ್ಟಾರ ರೀ. ಈಗ ಎಲ್ಲಿ ಕುದಿಸ್ಕೊಂಡು ತಿನ್ನೋದು?
ಬಾಣಂತಿ ಅದಾಳ ಅಂತಂದ್ರೂ
ಹ್ಞೂ, ಬಾಣಂತಿ ಅದಾಳೆ ರೀ. ಅವರ ಔಷಧ ಗುಳ್ಗೆ ಸಹಿತ ಅಲ್ಲೇ ಅದಾವೆ ರೀ. ತಾಯಿ ಕಾರ್ಡ್ ಸಹಿತ, ಆಧಾರ್ ಕಾರ್ಡು, ಹುಡುಗನ ಔಷಧ ಎಲ್ಲ ಅಲ್ಲೇ ಅದಾವೆ ರೀ ಒಳಗೆ ರೀ. ಬಂದಾರ ನನ್ನ ಚಾವಿನ ಹಾಕಿಬಿಟ್ಟಿರಿ. ನಾವು ಎಲ್ಲಿ ಮಾಡಿ ಇದು ಮಾಡಿ ತಿನ್ನೋದು ಹೇಳ್ರಿ ಈಗ.
ಪೊಲೀಸರು ಬಂದಿದ್ದಿಲ್ಲ ಮತ್ತೆ ಸೀಸ್ ಮಾಡುವಾಗ?
ಹಾಂ, ಪೊಲೀಸರು 5 ಜನ ಬಂದಿದ್ದರು ರೀ. ಮತ್ತು ಅವ್ರು ಬಂದಿದ್ದರು ಬ್ಯಾಂಕಿನವರು.
ಎಲ್ಲ ಊಟ ಗೀಟ ಏನಿಲ್ಲ ಇಲ್ಲ
ಏನೂ ಇಲ್ಲ ರೀ, ಬೆಳಗಿಂತ್ರ ಊಟ ಇಲ್ಲ, ಏನಿಲ್ಲ ರೀ. ಬಾಣಂತಿಗಿಲ್ಲ, ಮಕ್ಳಿಗಿಲ್ಲ, ನಮಗಿಲ್ಲ ರೀ. ಎಲ್ಲ ಹಂಗೆ ಕುಂತ್ಬಿಟ್ಟೇವೆ ರೀ.
ಈಗೇನು?
ಲಕ್ಷ ಸಾಲ ತೊಗೊಂಡೀನಿ ರೀ, ತಾರ್ಯಾಳ ಗ್ರಾಮ ಮತ್ತು ಬೆಳಗಾವಿ ತಾಲೂಕು.
ಹ್ಞೂ.
ಮತ್ತು ಇದು ಸಾಲ ತೊಗೊಂಡಿದ್ಕೆ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ನಂಗೆ. 1 8 ಲಕ್ಷಕ್ಕೆ 1 ಲಕ್ಷಕ್ಕೆ 8,000 ರೂಪಾಯಿ ಬಡ್ಡಿ ಅಂತ ಹೇಳ್ರು. ಮತ್ತು 6 ತಿಂಗ್ಳ್ದಾಗ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ಅವರು. 6 ತಿಂಗ್ಳ್ದಾಗ ಸಬ್ಸಿಡಿ ಅಂತ ಹೇಳ್ಕ್ಯಾರ 10 ವರ್ಷ ತುಂಬಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್. ಮತ್ತು ನಾವು ಹೆಬ್ಬಟ್ಟು ಅಂದ್ಕೋದೆ ಟೆಕ್ಮೆಂಟ್ ಕೇಳಕ್ಕೆ ಹೋದ್ರೆ ಟೆಕ್ಮೆಂಟ್ ಕೊಳದ್ರೆ ಎಲ್ಲ ಕ್ಲೋಸ್ ಮಾಡ್ತೇನೆ ಅಂದ್ರೆ ತುಂಬ್ತೀನಿ ಇಲ್ಲ ಅನ್ನತ್ತಾರೆ ಸರ್. ಇಲ್ಲಿಂದ್ರೆ ನಿಮ್ಮ ಮನೆ ಸೀಸ್ ಮಾಡ್ತೇನೆ, ಹಂಗೆ ಮಾಡ್ತೇನೆ ಅಂತೇಳಿ ಸಾಲ ತೆಗೆದ ಅಂತೇಳಿ ಮನೆ ಸೀಸ್ ಮಾಡಿ ಒಂದು ಇದಕ್ಕಾಗಿ 20,000 ರೂಪಾಯಿ ತೊಗೊಂಡಾರ. ಒಂದು ಇದು ಮಾಡಿದಕ್ಕೆ ರೀ, ಇದು ಬರ್ದಿದ್ದಕ್ಕೆ ಬರೀ. ಮತ್ತು ಬರೆದಕ್ಕಾರ ನಾವು ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಇದು ಮಾಡ್ಬೇಕಂದ್ರೆ ಈಗ ಹೊರಗೆ ಹಾಕ್ಯಾರ. ಈಗ ಎಲ್ಲಿ ಹೊಟ್ಟೆ ಕೂಳ ತಿನ್ನೋದು, ಎಲ್ಲಿ ಮಾಡೋದು, ಬಡದು ಹಾಕ್ಬೇಕಂತ ತಿಳ್ವತ್ತು ಸರ್.
ಅಂದ್ರೆ ಈಗ ನೀವು 5 ಲಕ್ಷ ತೊಗೊಂಡಿದ್ರಲ್ಲ, ಅದ್ರಾಗ
ಎಷ್ಟು ಎಷ್ಟು ಕಟ್ಟ?
5 ಲಕ್ಷ 3.5 ಲಕ್ಷ ರೂಪಾಯಿ ಕಟ್ಟೀನಿ ರೀ.
ಎಷ್ಟು ಕಟ್ಟಿದ್ದೀರಿ?
ಈಗ 3.5 ಲಕ್ಷ ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ಇನ್ನೂ 7 ಲಕ್ಷದ ಚಿಲ್ಲರೆ ಆ ಥರ ಮ್ಯಾಗ 10,000 ಮತ್ತು 4,000 ರೂಪಾಯಿ ತುಂಬೇಕಂತಾರೆ ಅವ್ರು.
ಅದೇ.
ನೀವು ಯಾವಾಗಿಂದ ಕಟ್ಟೋದು ಬಿಟ್ರಿ?
ಈಗ ಯಾವ ಒಂದು ವರ್ಷ ಆತು ರೀ. ಅವ್ರು 2 ವರ್ಷ ಅಂತಾರೆ, ನಾವು 2 ವರ್ಷ ಅನ್ನತ್ತಿಲ್ಲ, ನಾವು ಒಂದು ವರ್ಷ ಬಿಟ್ಟಿದ್ದೇನೆ ಕರೆ ಅವ್ರು 2 ವರ್ಷ ಅಂತ ಹೇಳ್ತಾರೆ. ಅವ್ರು ಕಟ್ಟೋದು ಬಿಟ್ಟಿದ್ದೇನೆ ಅಂತ ಹೇಳ್ತಾರೆ.
ಹೌದಾ? ಫೈನಾನ್ಸ್ ಹೆಸರು ಯಾವ್ದ್ರಿ ಅದು?
ಅದ್ರ ಹೆಸರು ನನಗೂ ಗೊತ್ತಿಲ್ಲ. ನಾವು ಹೆಬ್ಬಟ್ಟು ಅದಾವ್ರಿ, ನಾವು ಹೆಬ್ಬಟ್ಟು ಮೋಸ ಮಾಡ್ಯಾರ.
ಹ್ಞೂ.
ನಾವು ಇತರ ಫೈನಾನ್ಸ್ ಅಂತ ಹೇಳ್ರಿ ಯಾವುದೋ ಅದು.